2020 ಕೋವಿಡ್ ಟೈಮಿಂದ ಸಿನಿಮಾದವ್ರದ್ದು ಮಾಡ್ತಿದ್ವಿ ಹೆಚ್ಚೆಚ್ಚು. ಸ್ವಲ್ಪ ಡೈವರ್ಸಿಫೈ ಆಗಬೇಕು. ಬರೀ ಸಿನಿಮಾದೇ ಮಾಡ್ತಿದ್ರೆ ಒಂದು ಚಾನೆಲ್ಗೂ ಒಂದು ತೂಕ ಇರಲ್ಲ. ಬರೀ ಒಂದೇ ಥರದ ಕಂಟೆಂಟ್ ಆದರೆ ನಿಮ್ಗೆ ಅದು ಬೋರ್ ಹೊಡೆಯೋಕೆ ಮೊನೋಟನಸ್ ಆಗುತ್ತೆ. ಇನ್ನೊಂದು ಕಂಟೆಂಟು ಹೆಚ್ಚು ಸಿಗಲ್ಲ. ಎಷ್ಟು ಒಂದು ಕಲಾವಿದರನ್ನ ಹುಡುಕ್ತೀರಿ, ಎಷ್ಟು ಒಂದು ತಂತ್ರಜ್ಞರು ಹುಡುಕ್ತೀರಿ. ಅಲ್ಲಿ ನಾವು ಹೋದೆ, ಒಂದು ಮೂರ್ನಾಲ್ಕು ಸಲ ಹೋಗಿ ಆ ಮ್ಯಾನೇಜರ್ಗೆ ಫೋಟೋ ಕೊಟ್ಟಿದ್ದೆ. ಅವರು ರೈ ಬನ್ರಿ ಕರಿ ಕರೀದಾರ ಎಷ್ಟು ನಿಮ್ಮ ಪೇಮೆಂಟ್ ಹಂಗೆ, ಅಣ್ಣ ನಂಗೇನು ಗೊತ್ತೇ ಇಲ್ಲ ಅಣ್ಣ, ಏನಾರು ಕೊಡೋಣ ಪರವಾಗಿಲ್ಲ ಬಂದು ಮಾಡ್ತೀನಿ. ಆ ಹಂತದಲ್ಲಿ ಇದ್ವಿ ನಾವು. ಗಣೇಶ್ ಸರು ನನಗೆ ಈಕ್ವಲ್ಲು, ನಿಮ್ಮಲ್ಲಿ ಕಾಫಿ ಕೊಡೋ ಹುಡುಗನು ನನಗೆ ಈಕ್ವಲ್ಲೇ. ನಾನು ರಂಗಭೂಮಿ ಅಂತ, ರಂಗಭೂಮಿ ಮೂಲತಃ ಏನು ಹೇಳ್ಕೊಡುತ್ತೆ ಅಂತಂದ್ರೆ, ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ಕುವೆಂಪು ಹೇಳಿದ್ದೆ, ಯಾರು ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಮುಖ್ಯರಲ್ಲ, ನೀರೆಲ್ಲವೂ ತೀರ್ಥವೇ.
ಮುಖ್ಯರಲ್ಲ.
ಮೊದಲ ವೀಕ್ನೆಸ್ ನಮ್ಮಲ್ಲಿ ಏನಿತ್ತು ಅಂದ್ರೆ, ನಮ್ಗೆ ಯಾರು ಸ್ಟಾರ್ಗಳು ನಮ್ಮ ಹತ್ರಕ್ಕೆ ಸೇರಿಸ್ತಿರ್ಲಿಲ್ಲ, ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಇರಲಿಲ್ಲ. ನಮ್ಗೆ ಹಾಗಾದ್ರೆ ಪ್ಲಾನ್ ಬಿ ಏನು, ತಂತ್ರಜ್ಞರು ಅಥವಾ ಸಿನಿಮಾಗಳಲ್ಲೇ ಕಲಾವಿದರಾಗಿದ್ದು ಅವ್ರನ್ನ ಯಾರು ಇನ್ನೂ ಮಾತಾಡ್ಸಕ್ ಆಗ್ತಿಲ್ಲ, ತುಂಬಾ ಅಪರೂಪಕ್ಕೆಲ್ಲೋ ಮಾತಾಡ್ಸಿದ್ದಾರೆ ಅಂತ ಅನ್ನುವ ಕಲಾವಿದರುಗಳು, ಲೈಟ್ನವರು, ಪ್ರೊಡಕ್ಷನ್ ಅವರು, ಮೇಕಪ್ನವರು, ಡ್ರೈವರು, ಇಂಥವ್ರನ್ನ ಹುಡುಕಕ್ಕೆ ಶುರು ಮಾಡಿದ್ವಿ.
ನಿಮ್ಮನ್ನು ಗಮನಿಸ್ತಿದ್ದಾರೆ ನೀವು
ಹೌದು.
ಹ್ಮ್
ಬಟ್ ಸರ್ ಒಂದಂಗೆ, ಬಟ್ ಈ ಯೂಟ್ಯೂಬ್ ವಿಷಯದಲ್ಲಿ ಸರ್, ನಾವು
ಹಾಕಲ್ಲ. ಹಾಂ.
ಹ್ಮ್
ಯೂಟ್ಯೂಬರ್ಸ್ಗಳನ್ನ ಹೋಗಿ ಮೊದಲ ಸಾರಿ ಮಾತಾಡ್ಸೋರು ನಾವೇ ಇರ್ಬೇಕೇನು
ನಾವೇ ಇಡೀ ಕರ್ನಾಟಕದಲ್ಲಿ.
ಹ್ಞೂ.
ಯೂಟ್ಯೂಬಲ್ಲಿ ಯಾರ್ಯಾರು ಸಾಧನೆ ಮಾಡಿದಾರೋ ಅವ್ರನ್ನೇ ಹೋಗಿ ನೇರವಾಗಿ ಮಾತಾಡಿಸಿ ಇಂಟರ್ವ್ಯೂ ಮಾಡಿದ್ದೇವೆ ಸರ್.
ಹೌದೌದು, ಎಸ್ ಎಸ್, ಖಂಡಿತ ಖಂಡಿತ. ಹೌದೌದು, ಅದು ಅದ್ರಲ್ಲಿ ಆ ಮನಸ್ಸಲ್ಲಿ ಏನು ಇದಿಲ್ಲ, ಅದು ನಿರ್ಮಲವಾಗಿರುತ್ತೆ, ಸ್ವಚ್ಛವಾಗಿರುತ್ತೆ.
ಏನೇ ಇರಲಿಲ್ಲ ಸರ್ ನಮಗೆ. ಹೌದು,
ಹೋಗಿ ಎಸ್ ಅಲ್ಲೇನೋ ಸಾಧನೆ ಮಾಡಿದ್ದೀರಿ ಹೇಳಿ ಮಾತಾಡಿ.
ಮಾಡಿದ್ದಾರೆ ಸರ್.
ನಾವು ಮೊಟ್ಟ ಮೊದಲು ನಾವು ಈಗ 2020ರಲ್ಲಿ ನಾವು kalamadhyama YouTube page ಶುರು ಮಾಡಿದ 2014ರಲ್ಲಿ.
ಹಾಂ
ಅದಕ್ಕೆ ಯಾರೇ ಕೇಳಿದ್ರು ಇದು ನನ್ನ 11ನೇ ವರ್ಷದ ಯೂಟ್ಯೂಬ್ ಜರ್ನಿ ಅಂತ ಹೇಳ್ತೀನಿ.
ಹಾಂ ಹಾಂ. ಓಕೆ ಓಕೆ.
ಆದರೆ ಅದನ್ನು ತುಂಬ ಸೀರಿಯಸ್ ಆಗಿ, ಗಂಭೀರವಾಗಿ, ಪ್ರೊಫೆಷನಲ್ ಆಗಿ ಮಾಡ್ತಿರೋದು 2020 ಕೋವಿಡ್ ಟೈಮಿಂದ.
ಹ್ಞೂ ಹ್ಞೂ ಹ್ಞೂ
2020 ಕೋವಿಡ್ ಟೈಮಿಂದ ಸಿನಿಮಾದವ್ರದ್ದು ಮಾಡ್ತಿದ್ವಿ ಹೆಚ್ಚೆಚ್ಚು.
ಹ್ಞೂ ಹ್ಞೂ.
ನಾವು ಸ್ವಲ್ಪ ಡೈವರ್ಸಿಫೈ ಆಗಬೇಕು. ಬರೀ ಸಿನಿಮಾದೇ ಮಾಡ್ತಿದ್ರೆ ಒಂದು ಚಾನೆಲ್ಗೂ ಒಂದು ತೂಕ ಇರೋಲ್ಲ. ಯಾಕಂದರೆ ಬರೀ ಒಂದೇ ಥರದ ಕಂಟೆಂಟ್ ಆದರೆ ನಿಮ್ಗೆ ಅದು ಬೋರ್ ಹೊಡೆಯೋಕೆ ಮೊನೋಟನಸ್ ಆಗುತ್ತೆ.
ಓಕೆ ಓಕೆ.
ಇನ್ನೊಂದು ಕಂಟೆಂಟು ಹೆಚ್ಚು ಸಿಗಲ್ಲ. ಎಷ್ಟು ಒಂದು ಕಲಾವಿದರನ್ನ ಹುಡುಕ್ತೀರಿ, ಎಷ್ಟು ಒಂದು ತಂತ್ರಜ್ಞರು ಹುಡುಕ್ತೀರಿ, ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗೋಣ, ಅವಾಗ ಸಮಗ್ರವಾಗಿರುತ್ತೆ, ನೋಡೋರಿಗೂ ಬೇರೆ ಬೇರೆ ಆಸಕ್ತಿಯ ಜನ ಬರ್ತಾರೆ ಅಂತ ಅಂದ್ಕೊಂಡಾಗ ನಾವು police officers, doctors, engineers, sports, any of any category, even road side vendors ಎಲ್ಲರದ್ದು ಮಾಡಿದ್ವಿ ನಾವು, ಹೋಟೆಲ್ನವ್ರದ್ದೆಲ್ಲ. ಆ ಸಮಯದಲ್ಲಿ ನಾವು ಮಾಡಿದ್ದು ಬಹಳ ದೊಡ್ಡ ಪ್ರಯತ್ನ ಏನು ಅಂತಂದರೆ, ಈ ಬೇರೆ ಯೂಟ್ಯೂಬರ್ಗಳ ಸಂದರ್ಶನ ನಾವೇ.
ಓಕೆ ಓಕೆ ಓಕೆ
ಅದು ನಮ್ಮ ಭಾಗ್ಯ ಟಿವಿ ಗಿರೀಶ್, ರೇಖಾ ಅಡುಗೆಯವರು, ಆಮೇಲೆ ನಮ್ಮ ಟೆಕ್ಕಿನ್ ಕನ್ನಡ ಸಂದೀಪು, ಸುಮಾರೊಂದು 10-12 ಜನ ಯೂಟ್ಯೂಬರ್ಸು, ಕನ್ನಡದ ಪ್ರಮುಖ ಯೂಟ್ಯೂಬರ್ಸು. ಇತ್ತೀಚೆಗೆ ನಮ್ಮ Raghu wine store content creator, ಎಲ್ರದ್ದು ಮಾಡಿದ್ವಿ ನಾವು. ಈಗಲೂ ಮಾಡ್ತಿದ್ದೀವಿ. ತುಂಬ ಜನ ಯೂಟ್ಯೂಬರ್ಸು ನಾವು ಕರೆ ಮಾಡಿದ ತಕ್ಷಣ ಮೊದಲೊಂದು ಶಾಕ್ ವ್ಯಕ್ತಪಡಿಸೋರು, ಪರಂ ನೀವು ಮಾಡ್ತೀರಾ ಹಿಂಗೆ, ಇದೇ ಪ್ರಶ್ನೆ ಇದೆ.
ಓಕೆ. ನೀವು ಮಾಡ್ತೀರಾ ಅಲ್ವಾ?
ಅಂದರೆ ಎಷ್ಟೋ ಜನ ಈ ಪದನ ಬಾಯ್ ಬಿಟ್ಟು ಹೇಳದೆ ಹೋದ್ರು ಮನಸ್ಸಲ್ಲಿ ನಾನು ನಟ ಗೊತ್ತಾಗೋ ಸಬ್ಟೆಕ್ಸ್ಟ್ ಓಡ್ತಾ ಇದೆ ಒಳಗಡೆ ಇದು ಅಂತ.
ಒಳಗೆ ಅನ್ಕೊಳುತ್ತೆ. ಹ್ಞೂ ಹ್ಞೂ ಹ್ಞೂ
ಪರಂ thanks, ನಮ್ಮ ಮನೆಗೆ ಬಂದ ನೀವು ನಮ್ಮನೆ ಹೆಂಗೆ ಬಂದ್ರಿ ಅನ್ನೋ ಥರ.
ಹ್ಞೂ ಹ್ಞೂ
ಅಂದರೆ ಅವ್ರಿಗೇನು ಅಂದರೆ ಒಬ್ಬ ಯೂಟ್ಯೂಬರ್ ಇನ್ನೊಬ್ಬ ಯೂಟ್ಯೂಬರ್ನ ಹೆಂಗೆ ಮಾತಾಡಿಸ್ತಾನೆ, ಅದು ಕೈ ಕಾಂಪಿಟೇಷನ್ ಅಲ್ವಾ, ಹೆಂಗೆ ರೈವಲ್ರಿ ಅಲ್ವಾ ಅಂತ.
ಹೌದು.
ನಾವು ಹಾಗೇನಿಲ್ಲ, ಈಗ ಯಾರನ್ನ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ, ಅದು ಯಾರ ಕೈಗೆ ಇನ್ನೇನು ಮಾಡೋಕ್ಕಾಗಲ್ಲ, ಅದು ಕಿತ್ಕೊಂಡ್ರು ಎಷ್ಟು ಕಿತ್ಕೊಂಡು ತಿನ್ಬಿಡ್ಬೋದು, ಆಗಲ್ಲ ಅದು.
ಹೌದು. ಹೌದು.
ಅದು ಆಮೇಲೆ ಈಗ ನನಗನ್ಸೋದು ಈ ಕಾಲ ಇನ್ನೊಬ್ಬನ ಕಾಲು ಎಳೆದು ಬೆಳೆದು ಬಹಳ ಸುಲಭ, ಆದರೆ ಜೊತೆ ಜೊತೆ ಕೈ ಹಿಡ್ಕೊಂಡು ಬೆಳೆಯೋದಿದೆಯಲ್ಲ, ತುಂಬ ಒಳ್ಳೆ ವಿಧಾನ ಅದು. ಹಾಗಾಗಿ ಎಲ್ಲ ಯೂಟ್ಯೂಬರ್ಸ್ಗಳನ್ನ ಹೋದ್ವಿ, ಅವ್ರು ಭಾಳ ಸಂತೋಷವಾಗಿ, ಎಷ್ಟೋ ಯೂಟ್ಯೂಬರ್ಸ್ಗಳ ಹತ್ರ ಯಾರೂ ಹೋಗಿರಲಿಲ್ಲ, ಹಾಗಾಗಿ ಅಲ್ಲಿ ಹೋದ್ವಿ, ಮಾತಾಡ್ಸಿದ್ವಿ, ಅದು ನಮಗೂ ಅನುಕೂಲ ಆಯಿತು.
ಹ್ಮ್ ಹ್ಮ್ ಹ್ಮ್.
ಈಗ ಉದಾಹರಣೆಗೆ ರೇಖಾ ಅಡುಗೆ ಅಂತ ಯೂಟ್ಯೂಬರು ಹೆಣ್ಣು ಮಗಳು, ಒಂದು ಗಾರ್ಮೆಂಟ್ಸಿಗೆ ಹೋಗ್ತಿದ್ದ ಒಬ್ಬ ಹೆಣ್ಣುಮಗಳು ತನ್ನ ಒಡೆದೋಗಿರೋ ಮೊಬೈಲ್ ಇಟ್ಕೊಂಡು ತಾನು ಯೂಟ್ಯೂಬ್ ಮಾಡಿ ಸುಮಾರು ಒಂದು 20 ಲಕ್ಷ, ನಮ್ದು ಬರೀ 3-4 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾಗ ಆ ನನ್ನ ಸಹೋದರಿದ್ದು 20 ಲಕ್ಷ ಸಬ್ಸ್ಕ್ರೈಬರ್ ಇದ್ದರು.
ಹ್ಮ್. ಹ್ಮ್ ಹ್ಮ್.
ನನಗೊಂದು ಜನ ಆಡಿಯನ್ಸ್ ಬಂದರು, ನನ್ನ ಸ್ವಾರ್ಥನೂ ಇತ್ತು ಅದರಲ್ಲಿ, ನಮಗೂ ಆಡಿಯನ್ಸ್ ಬಂದರು, ಅವ್ರಿಗೂ ಸಹಾಯ ಆಯಿತು, ಅವ್ರದ್ದು ಮಿಲಿಯನ್ ಗಟ್ಟಲೆ ಓಡ್ತು ವಿಡಿಯೋದು.
ಓಕೆ.
ನೋಡಿ, ಅದು ಕೊಡುಕೊಳ್ಳುವಿಕೆ, Win win.
ಹೌದೌದು.
ಹಾಗಾಗಿ ಆ ಥರದ್ದು ನಾವು ಮಾಡಿದ್ವಿ. ಭಾಗ್ಯ ಟಿವಿ ಗಿರೀಶ್ ಅವ್ರು ಸಪೋರ್ಟ್ ಮಾಡಿದ್ರು ಪ್ರಾರಂಭದಲ್ಲಿ, ಟೆಕಿನ್ ಕನ್ನಡ ಸಂದೀಪ್ ಕೊಟ್ಟರು ನಮಗೆ, ತುಂಬ ಜನ ಜೊತೆಗೆ ಬಂದರು ನಮಗೆ. ಸೊ ಹಾಗಾಗಿ ಏನಾಯಿತು, ನಾವು ನೀವು ಹೇಳಿದ್ರಲ್ಲ Beyondlimits, ಒಡೆಯುವುದು, ಮಾದರಿಗಳನ್ನು ಒಡೆಯುವಂಥದ್ದು, ಆಮೇಲೆ ಮನಸ್ಸೊಳಗಡೆ ಅದೇನೋ ಕಹಿಗಳನ್ನ ಇಟ್ಕೊಂಡ್ಬಿಡೋದು, ಅವನು ಹಂಗೆ ಹಾಗೆಲ್ಲ ಗೆದ್ನ ಅಪ್ರಿಷಿಯೇಟ್ ಮಾಡಿ, ಸೋತ್ನ ಸಾಧ್ಯ ಆದರೆ ನೋವಾಗದ ರೀತಿಯಲ್ಲಿ ಅವ್ರಿಗೇನೋ ತಿಳಿಸಿ, ಇಲ್ಲ ಹೀಗೆ ಮಾಡ್ಬೋದು ನೋಡಿ, ಮಾಡ್ಬೋದಿತ್ತಲ್ಲ, ಇಲ್ಲೆಲ್ಲೋ ಎಡವಿದ್ರಲ್ಲ ಅಂತ. ಇದು ಈ ಪ್ರಯತ್ನ ಆದರೆ ತುಂಬ ಚೆನ್ನಾಗಿರ್ತೀವಿ ಎಲ್ಲರೂ. ಹಾಗಾಗಿ ಅದು ನಮಗನುಕೂಲ ಆಯಿತು, ಅವ್ರಿಗೂ ಅನುಕೂಲ ಆಗಿರ್ಬೋದು ಅಂತ ನಾನು ಭಾವಿಸ್ತೀನಿ.
ಹಾಗೆ ಸೈನ್ ಮಾಡಿ, ಫೋಟೋ ಸೈನ್ ಮಾಡಿ ಕೊಟ್ಟವರು ಯಾರಾದರೂ ಕರೆದವರು ಇದ್ದಾರಾ?
ಕರೆದಿದ್ರು.
ಎಕ್ಸ್ಪೀರಿಯನ್ಸ್ ಹೇಳಿ.
ನಾನು ಇವ್ರು ಬೆಳಗ್ಗೆ ಅದನ್ನೇ ಮಾತಾಡ್ತಿದ್ವಿ, ಹೆಸರು ಹೇಳಂಗಿಲ್ಲ. ಅದೇ ನೀವು ಹೇಳಿದ್ರಲ್ಲ, ಮನಸ್ಸು ದೊಡ್ಡದಿರಬೇಕು ಅನ್ನೋಕ್ಕೆ.
ಹಾಂ, ಹೌದು.
ನಾನು ರಂಗಭೂಮಿಯನ್ನು, ರಂಗಭೂಮಿ ಮೂಲತಃ ಏನು ಹೇಳ್ಕೊಡುತ್ತೆ ಅಂತಂದರೆ, ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ಕುವೆಂಪು ಹೇಳಿದ್ದೆ, ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಅಮುಖ್ಯರಲ್ಲ, ನೀರೆಲ್ಲವೂ ತೀರ್ಥವೇ.
ಮುಖ್ಯರಲ್ಲ. ಹಾಂ.
ಸೊ ನಿಮ್ಗೇನು ವಿಶೇಷವಾಗಿ ತೀರ್ಥ ಅಂತಿಲ್ಲ, ನೀರೆಲ್ಲವೂ ತೀರ್ಥವೇ. ಕುವೆಂಪು ಬರ್ದಿದ್ದ ಸಾಲು. ಆ ಮನಸ್ಥಿತಿಯವ್ರು ನಾನು. ಅಂದರೆ ಗಣೇಶ್ ಸರು ನನಗೆ ಈಕ್ವಲ್ಲು, ನಿಮ್ಮಲ್ಲಿ ಕಾಫಿ ಕೊಡೋ ಹುಡುಗನು ನನಗೆ ಈಕ್ವಲ್ಲೇ, ಆ ಮನಸ್ಥಿತಿ. ನಾನು ಒಂದು ಧಾರಾವಾಹಿ, ಅದು lakshmibaramma ಧಾರಾವಾಹಿ, ಕಲಾವಿದ್ರ ಹೆಸರು ಮಾತ್ರ ನಾನು ಹೇಳಲ್ಲ. ನಾನು ಹೋದೆ, ಆ ಸೆಟ್ಟಿಗೆ ಕರೆದ್ಬಿಟ್ರು ಒಂದು. ನಾನು
ಎಲ್ಲ ಇಲ್ಲೆಲ್ಲ
ಅದರಲ್ಲೂ ಪಾಲ್ದಾರರು ಇವರು.
ಯೂಟ್ಯೂಬ್ ಆ ನಟನ್ ಪೋಸ್ಟಲ್ಲಿ ಹಚ್ಚಿದ್ದಾರೆ ಬೆಂಗಳೂರು, ಯಾವ ಸಿನಿಮಾ ಬಿಡುಗಡೆ ಇದೆ,
ಪೋಸ್ಟರ್ ಅಂಟಿಸಿದ್ದಾರೆ ಈಗ ಬೆಂಗಳೂರು ತುಂಬ ಇದೆ. ಈಗ ಆ ಸಿನಿಮಾ ಬಿಡುಗಡೆ ಇದೆ.
ಒಂದು ನಿಮಿಷ. ಹಾಂ ಹಾಂ, ಬೇಡ.
ಬೇಡ ಬಿಡಿ, ಬೇಡ ಬಿಡಿ, ನೀವು ಹೇಳಿ ಬೇಡಪ್ಪ ಪಾಪ.
ಆಯ್ತು ಆಯ್ತು, ಇಲ್ಲ ನಾನು ಹೇಳಲ್ಲ.
ಸೊ ಅಲ್ಲಿ ನಾವು ಹೋದೆ, ಒಂದು 3-4 ಸಲ ಹೋಗಿ ಆ ಮ್ಯಾನೇಜರ್ಗೆ ಫೋಟೋ ಕೊಟ್ಟಿದ್ದೆ.
ಹಾಂ
ಅವರು ರೈ ಬನ್ರಿ ಕರೀದಾರ ಅಣ್ಣ, ಎಷ್ಟು ನಿಮ್ಮ ಪೇಮೆಂಟ್ ಹಂಗೆ ಹಿಂಗೆ.
ಹಾಂ
ಅಣ್ಣ ನಂಗೇನು ಗೊತ್ತೇ ಇಲ್ಲ ಅಣ್ಣ, ಏನಾರು ಕೊಡೋಣ ಪರವಾಗಿಲ್ಲ ಬಂದು ಮಾಡ್ತೀನಿ.
ಹಾಂ.
ಆ ಹಂತದಲ್ಲಿ ಇದ್ವಿ ನಾವು.
ಎಷ್ಟು ವರ್ಷ ಹಿಂದೆ?
ಇದು 2011, 14 ವರ್ಷ ಆಯಿತು, 14 ವರ್ಷ ಆಯಿತು.
ಹಾಂ, ಅದು ಅದೇ 4 ವರ್ಷ. ಓಕೆ. ಹಾಂ
ಒಂದು 2011 ಜನವರಿಗೆ NSD course ಮುಗೀತು.
ಹಾಂ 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 ಹಾಂ
ಸೊ ಜನವರಿ ನೆಕ್ಸ್ಟ್ ಡೇಯಿಂದ ಫೋಟೋ ಹಿಡ್ಕೊಂಡು ಓಡಾಡ್ತಿದ್ವಿ. ಇವ್ರು ಬಂದು ಫೋಟೋ ತೆಗೆದ್ರು ಒಂದು 2-3 ದಿನಕ್ಕೆ. ಸೊ ನಮ್ಮ ವೆಂಕಟರಾಜ್ ಇದ್ನಲ್ಲ, ಇವ್ನು ಪ್ರಕಾಶ್ ರೈ ಆಗ್ತಾನೆ ಅಂತ ಹೇಳ್ಕೊಂಡು ಬಂದಿದ್ದು.
ಹಾಂ.
ನಮ್ಮ ವೆಂಕಟರಾಜ್ ನನ್ನ ಒಳ್ಳೆ ಸ್ನೇಹಿತ, ನನಗೆ ಇಲ್ದಿರೋ ನಂಬಿಕೆ ಅವನಿಗೆ ಪಾಪ. ಸೊ ಹಾಗಾಗಿ ಸೊ ಆ ಥರ ಹೋದು ಸೆಟ್ಟಿಗೆ ನಂಗೆ ತುಂಬ ಖುಷಿ, ಅಬ್ಬಾ ಅಂತೂ ಇಂತೂ.
ಹಾಂ.
ಯಾಕಂದರೆ 2 ತಿಂಗಳು ನಾನು ಯಾರು ಕರೆದಿರ್ಲಿಲ್ಲ ಫೋಟೋ ಹಿಡ್ಕೊಂಡು ನೋಡುವಾಗ.
ಹ್ಞೂ ಹ್ಞೂ.
ಸೊ ಕರೆದ್ಬಿಟ್ರಲ್ಲ ಫಸ್ಟ್, ಅಬ್ಬಾ ಅವ್ರು ಚೆನ್ನಾಗಿ ಮಾಡಬೇಕು ಆ ಥರದ್ದು. ಆಮೇಲೆ ನಮ್ಗೆ NSD ಒಂದು ತರಬೇತಿ ಇರುತ್ತೆ, ಒಂದು ಪಾತ್ರ ಕೊಟ್ಟಾಗ ಆ ಪಾತ್ರಕ್ಕೆ ನೀನು ಹೇಗೆ ತಯಾರಾಗಬೇಕು, ಆಮೇಲೆ ಹೇಗಿರುತ್ತೆ ಆ ಸಂಭಾಷಣೆ, ಹೇಗೆ ಇಟ್ಕೋಬೇಕು, ಆ ಪಾತ್ರದ ಮನಸ್ಥಿತಿ ಏನಿತ್ತು, ಇದೆಲ್ಲ ಹೇಳ್ಕೊಟ್ಬಿಡ್ತಾರೆ ನಮಗೆ.
ಹಾಂ.
ನಾನು ಹೇಗಿರ್ಬೇಕು ಅವ್ರು ಕೊಟ್ಟರು. ನಾನು ಫೋಟೋಗ್ರಾಫರ್ ಅದರಲ್ಲಿ ಆ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ, ಆ ಸೀರಿಯಲ್ ಗೊತ್ತಲ್ಲ, 2 ಮದುವೆ ಆಗ್ಬಿಟ್ಟಿರ್ತಾನೆ, ಆ 2 ಮದುವೆ ಮುಚ್ಚಿಡಕ್ಕೆ ಓಡಾಡ್ತಿರ್ತಾನೆ, ಆ ಥರದ ಕತೆ. ಬಹುತೇಕ ಎಲ್ಲ ಸೀರಿಯಲ್ ಅದೇ ಕತೆ ಇರಬೇಕು. ಸೊ ಹಾಗಾಗಿ ನಾನು ಅಲ್ಲಿ ಹೋದೆ, ಫೋಟೋಗ್ರಾಫರು ಆ 2-3 ಫೋಟೋ ತೆಗೆದ್ರೆ ನಾನೇ, ಆ ಥರದ್ದೊಂದು ಕಾಮಿಡಿ ಟ್ರ್ಯಾಕು.
ಹಾಂ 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 ಹಾಂ
ಸೊ ಹಾಗಾಗಿ ನೋಡ್ರಿ ಇದು ಡೈಲಾಗ್ ಒಂದು ಕೊಟ್ಟರು, ನಾನು ನೋಡ್ತಾ ಇದ್ದೆ. ಹಾಂ ಕೂತಿರಿ 1 ಅವರ್ ಬರ್ತೀನಿ, ಹಾಂ 1 ಅವರ್ ಟೈಮ್ ಇದೆ, ರೆಡಿ ಆಗಿಬಿಡ್ತೀನಿ ಅಂತ ಕೂತ್ಕೊಂಡು ನೀಟಾಗಿ ಪಾತ್ರ ಹಂಗಿರ್ಬೇಕು, ಹೇರ್ ಸ್ಟೈಲ್ ಹಿಂಗಿರ್ಬೇಕು, ಫೋಟೋ ಎಲ್ಲ ರೆಡಿಯಾಗಿ ಕೂತಿದ್ದೆ. ಒಬ್ಬ ನಟ ಬಂದರು, ಅದ್ರ ನಾಯಕ ನಟ. ನಾನು ಬಂದ ತಕ್ಷಣ ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್ ಅಂದೆ.
ಹಾಂ
ಹಿಂಗೆ ನೋಡಿದ್ರು, ಸುಮ್ಮನೆ ಹೋದರು.
ಹ್ಞೂ
ಅಯ್ಯೋ ಚೆನ್ನಾಗಿಲ್ಲ ಅಂತವ್ರು ಹೇಳ್ಬೋದಿತ್ತು ತಾನೆ, ಏನಾದ್ರು ಹೇಳ್ಬೋದಿತ್ತು ಹಾಂ ಅಂತಾಯಿತು.
ಹೌದು, ಒಂದು ಮನುಷ್ಯರಲ್ವ, ಏನಾಗಿದ್ರು ಕೂಡ. ಹಾಂ
ಆಮೇಲೆ ನನ್ನ ಶಾರ್ಟ್ಸ್ ಎಲ್ಲ ಒಂದಷ್ಟು ಆಗ್ತಿತ್ತು. ಅವ್ರು ಮಧ್ಯಾಹ್ನ ಊಟದ ಬ್ರೇಕಿಗೆ ಬಂದರು, ಕೂತಿದ್ರು. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್ ಅಂದೆ. ಊಟ ಮಾಡಿ, ಓ ಚೆನ್ನಾಗಿದೆ ರೆಸ್ಪಾನ್ಸ್, ಈ ಥರ.
ಹಾಂ
ಅಂದರೆ ಈ ಮನಸ್ಥಿತಿ ಅಂದರೆ ಅದು ಯಾರನ್ನ ಗ್ರೀಟ್
ನಾನೇನೋ ಆಗಿದ್ದೇನೆ. ಹಾಂ
ಮಾಡಿದಾಗ ನಿಮಗೂ ನಮಸ್ಕಾರ ಹೇಳುವಂಥದ್ದು, ಶುಭಾಶಯ ಹೇಳುವಂಥದ್ದು, ಅಥವಾ ಕ್ಷಮಿಸಿ ನಾನು ಬ್ಯುಸಿ ಇದ್ದೀನಿ ಮಾತಾಡಲ್ಲ ಅಂತ ಹೇಳುವಂಥದ್ದು, ಇಂಥದ್ದು. ಈಗ ನೋಡಿ, ನಾವು ಚರಣ್ ರಾಜ್ ಅವ್ರ ಸಂದರ್ಶನ ನೀವು ಗಮನಿಸಿದ್ರೆ 11 ಭಾಷೆಯಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, 11 ಭಾಷೆಯಲ್ಲಿ ಸುಮಾರು 450 ಸಿನಿಮಾ ಮಾಡಿದ್ದಾರೆ.
ಹಾಂ ಹೌದು ಹೌದು.
ಭಾರತದ ಯಾವುದೇ ಸೂಪರ್ ಸ್ಟಾರ್ ತಗೊಳ್ಳಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದಾರೆ.
ಎಸ್.
ಅವ್ರು ನಿನ್ನೆ ಸಂದರ್ಶನಕ್ಕೆ ಹೋದಾಗ ಅವರು ಕಲಾಮಜಂ ಪರಂ ಅವ್ರ ತೋಟ ಇದೆ ಇಲ್ಲಿ ಯಲಹಂಕ ಹತ್ರ, ಅಲ್ಲಿ ಹೋದಾಗ ಅವ್ರ ಹೆಗಲ ಮೇಲೆ ಕೈ ಹಾಕ್ಕೊಂಡು ಕೈ ಹಿಡ್ಕೊಂಡು ಅವ್ರ ತಮ್ಮನೋ ಅಣ್ಣನೋ ಅಥವಾ ಯಾರೋ ತಮ್ಮ ಅಣ್ಣ ಅಂತೂ ಖಂಡಿತ ಇಲ್ಲ, ತಮ್ಮನ ಥರ ಹಿಂಗೆ ಹಿಡ್ಕೊಂಡು ಓಡಾಡಿಸ್ಕೊಂಡು ಕಾಫಿ ಕುಡಿಸ್ಕೊಂಡು ಮಾತಾಡಿದ್ದು.
ಎಲ್ಲಿ ಸಂದರ್ಶನ ಮಾಡಿದ್ರಿ? ಓಕೆ ಓಕೆ ಓಕೆ. ಹ್ಞೂ
ಇವತ್ತು ಕಮೆಂಟ್ ತೆಗೆದು ತೋರಿಸ್ತೀನಿ, ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಹಾಕಿ ಅಲ್ಲಿ.
ಹಾಂ Okay okay.
ಈ ಇಡೀ ಸಂದರ್ಶನದ ಹೈಲೈಟೇ 11 ಭಾಷೆಯ ನಟ ಒಬ್ಬ ಯೂಟ್ಯೂಬರ್ ನಿರೂಪಕನನ್ನ ಸ್ವಂತ ತಮ್ಮನ ಹಾಗೆ ನೋಡ್ಕೋತಾ ಇರೋಂಥದ್ದು ಅಂತ ಕಮೆಂಟ್ ಇದೆ.
ಹಾಂ ಹಾಂ
ಯಾವ್ದು ಸರಿ ಇದರಲ್ಲಿ?
ವಂಡರ್ಫುಲ್. ಯಾರು ಅಳತೆ ಮಾಡೋದು ಹೇಗೆ?
ಹಾಂ, ಆ ಲಕ್ಷ್ಮೀ ಬಾರಮ್ಮದ ನಾಯಕ ನಟನು ನಮಸ್ಕಾರ ಅಂತಂದಾಗ ತಿರುಗಿ ನೋಡುವವನು, ಅಥವಾ ಯಾರೋ ಒಬ್ಬ ಯೂಟ್ಯೂಬರ್ ಸಣ್ಣ ನಿರೂಪಕ ಹೋಗಿ ಅವ್ರ ಹತ್ರ ಸಂದರ್ಶನ ಮಾಡೋಕೆ ಹೋದಾಗ 450 ಸಿನಿಮಾ ಮಾಡಿ ಇಡೀ ದೇಶದ ಎಲ್ಲಾ ಸೂಪರ್ ಸ್ಟಾರ್ಗಳ ಜೊತೆ ಅಭಿನಯಿಸಿರುವಂಥ ರಜನಿಕಾಂತ್ ಅವ್ರ ಭಾಷಾ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿರುವಂಥ, ಕಮಲ್ ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ, ಕನ್ನಡದಲ್ಲಿ ನೂರಾರು ಸಿನಿಮಾ ಮಾಡಿರುವಂಥ ನಟ ತಮ್ಮನ ಹಾಗೆ ನೋಡ್ಕೊಳ್ಳೋದಾ?
ಹಾಂ
ಸಣ್ಣ ಮಗು ಥರ ಕೈ ಹಿಡ್ಕೊಂಡು ತೋರಿಸಿದ್ಯಲ್ಲ ಎಲ್ಲ.
ಹೇಳ್ಕೊಂಡು ಇದು ನೋಡಿ, ಇದು ನನ್ನ ಮೇಕೆ, ಅದು ನನ್ನ ನಾಯಿ ಮರಿ, ಇದು ನೋಡಿ, ಇದು ನನ್ನ ಮನೆ, ಇದು ನನ್ನ ತೋಟ, ಇದು ನನ್ನ ಹೂವು.
ದರ್ಪ ಬರಬೇಕಿತ್ತಲ್ಲ.
ನೀನ್ಯಾರ ಫಸ್ಟ್ ಆಫ್ ಆಲ್ ನನ್ನ ಫೋನ್ ಎತ್ತಬಾರ್ದು,
ಹಾಂ ಹಾಂ
ನೀನ್ಯಾರ ಯೂಟ್ಯೂಬರು, ನೀನು ಭಾರ್ಗವ್ ಅವರು ಎಷ್ಟು ಅವರು ಒಂದು
ಹ್ಞೂ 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 ಹಾಂ
50 ಸಿನಿಮಾ
50 ಸಿನಿಮಾ ಮೇಲೆ ಡೈರೆಕ್ಟ್ ಮಾಡಿದ್ದಾರೆ.
ಹೌದು.
ಏನು ತಮ್ಮ ಕಾಫಿ ಕುಡಿತೀಯ ತಮ್ಮ, ಬಾ ತಮ್ಮ ಕೂತ್ಕೋ. ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ನೀನು ಯಾರೂ ಇಲ್ಲ, ನೀನು ಎಷ್ಟೇ ವಯಸ್ಸು ಇಲ್ಲ, ನಿಂಗೇನು ಗೊತ್ತಿಲ್ಲ. ಇವತ್ತು ನನಗೆ 24-25 ಲಕ್ಷ ಇವು ಫೇಸ್ಬುಕ್ಕು ಎಲ್ಲ ಸೇರಿ ಒಂದು 30 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ. ಇವತ್ತಿಗೆ ನಾನು ಮಾತಾಡ್ತಾ ಇಲ್ಲ, ನಾನು ಹೇಳೋದು 2020ರಲ್ಲೇ ಭಾರ್ಗವ ಅಂತ ದೊಡ್ಡವ್ರನ್ನ ಬರೀ 1.5 ಲಕ್ಷ ಸಬ್ಸ್ಕ್ರೈಬರ್ ಇದ್ದರು.
ಹ್ಞೂ ಹ್ಞೂ
ಅದಕ್ಕೆ ಮೊದಲು ದೊರೆ ಭಗವಾನ್ ಸರ್, ದೊರೆ ಭಗವಾನ್ ಅವ್ರಿಗೆ ಏನು ಹೇಳಿ ನಾನು, ಅವ್ರ ದೇವರು, ಅವ್ರು ನನ್ನ ಭಾಗದ ದೇವರು. ಅವ್ರು ನಂಗೆ ಬರೀ 7-8 ಸಾವಿರ ಸಬ್ಸ್ಕ್ರೈಬರ್ ಇದ್ದರು.
ಹ್ಞೂ ಹ್ಞೂ
ನಮ್ಗೆ ಯಾರು ಗೊತ್ತಿಲ್ಲ ಸರ್, ನಿಮ್ಮೊಂದು ಇಂಟರ್ವ್ಯೂ ಅಂದಾಗ ಬನ್ನಿ ಮನೆಗೆ ಒಂದಿನ ಮಾತಾಡಿದರು.
ಹ್ಞೂ
ಆಮೇಲೆ ಮುಗಿಲೇ ಇಲ್ವಲ್ಲ, ನಿಮ್ಗೆ ತೊಂದರೆ ಆಗ್ತದೆ, ಇದಕ್ಕೆಲ್ಲ ರೆಂಟ್ ಗಿಂಟ್ ಇರುತ್ತೆ, ಪರವಾಗಿಲ್ಲ ಸರ್ ಸ್ವಂತ ಇದೆ ನಮ್ಮಂದರೆ, ಬನ್ನಿ ಮನೆಗೆ ಹಾಗಾದ್ರೆ ಒಂದಷ್ಟು ದಿನ ನನ್ನೊಂದಷ್ಟು ಅನುಭವ ಇದೆ ಹೇಳ ಅಂತ. ನಮ್ಗೆ ಕುತೂಹಲ, ರಾಜ್ಕುಮಾರ್ ಅವ್ರು ಹೇಗೆ ಬದುಕ್ತಿದ್ರು, ಸಿನಿಮಾಗಳು ಕಸ್ತೂರಿ ನಿವಾಸ ಹೇಗಾಯಿತು, ನಾನೊಬ್ಬ ಕಳ್ಳ ಹೇಗಾಯಿತು ಎಲ್ಲ ಹೇಳಿದ್ರು ಅವರು. ಒಂದು 15 ದಿವಸ ಮಾತಾಡಿದ್ರು ನಮ್ಮ ಜೊತೆಗೆ.
ಅದೇ ಫಾರ್ಮೆಟ್ ಕಲಿಸ್ಕೊಟ್ಟವ್ರು.
ನಿಜ ಅವ್ರು ನಂಗೆ ಫಾರ್ಮೆಟ್ ಕಲಿಸಿದ್ರು ನಮಗೆ, ಹೇಗೆ ಮಾಡಬೇಕು, ನೀವು
ಓಹೋ
ಹೇಗೆ
ಹೋಗಬೇಕು, ಯಾರನ್ನು ಗಣೇಶ್ ಕಾಸರಗೋಡು ಸಿಕ್ಕರೆ ಒಂದಿನ ಎಂಟ್ರಿ ಮಾಡಿ ಬಿಡಬಾರ್ದು, ಮತ್ತೆ ಮತ್ತೆ ಹೋಗಬೇಕು, ಅನುಭವ ಇರುತ್ತೆ, ರೆಕಾರ್ಡ್ ಮಾಡಬೇಕು. ನಿಜವಾದ ದಾರಿ ತೋರ್ಸಕ್ಕೆ ಬಂದ ಭಗವಂತ ಅವರು ನಮ್ಮ ಪಾಲಿಗೆ.
ಭಗವಾನ್.
ಭಗವಾನೇ ಅವ್ರು, ಭಗವಂತ ನೋಡಿ, ನಾನು ನೋಡಿ ಭಗವಂತ ಅವ್ರನ್ನ, ನಮ್ಮ ಪಾಲಿನ ಭಗವಂತ.
ಅಲ್ವಾ? ಹೆಸರು ಕೂಡ ಹಾಗೆ. ಓಕೆ.
ಆಮೇಲೆ ನಮ್ಗೆ ಗೊತ್ತಾಯಿತು ಅದು ನೋಡಿ, ನಾವು 15 ದಿವಸ ರೆಕಾರ್ಡ್ ಮಾಡಿದ ಸಂದರ್ಶನ 44 ಎಪಿಸೋಡ್ ಬಂತು, 44 ಎಪಿಸೋಡ್ಸು.
ಹಾಂ ಹಾಂ
ಅದು ನಮ್ಮ ಗಟ್ಟಿಯಾದ ಅಡಿಪಾಯ.
ಹಾಂ ಬೇಸ್. ಹ್ಞೂ
ಅದಾದಮೇಲೆ ನಾವು ಕಲ್ತ್ಬಿಟ್ವಿ, ಓ ಹೀಗೆ ಮಾಡಬೇಕು. ಭಾರ್ಗವ್ರು 100 ಎಪಿಸೋಡ್ ಮಾಡಿದ್ವಿ. ಆಮೇಲೆ ಮಿಮಿಕ್ರಿ 108 ಎಪಿಸೋಡು, ಒಂದು ಕಮ್ಮಿ ಇದ್ರೆ ತೋರಿಸಿ.
ಹಾಂ ಹಾಂ 100 ಎಪಿಸೋಡ್.
ಹಂಪಿ 100 ಎಪಿಸೋಡು, ನಮ್ಮ ಮಿಮಿಕ್ರಿ ದಯಾನಂದ 50 episode, police officer BK Shivaram 60 episode.
ಹ್ಞೂ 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 ಎಲ್ಲ ಓಡ್ತಾ ಇದೆ ಈಗಲೂ.
ಈಗ ಕೇಳಿ, ಮೊನ್ನೆ ರೇವತಿ ಕಾಮತ್ ಅಂತ ತುಂಬ ದೊಡ್ಡ ಬಿಸ್ನೆಸ್ ವುಮನ್ ಇದ್ದಾರೆ ಅವರು.
ಓಕೆ.
ನಮ್ಮ ಜೆರೋದಾ ಬ್ರದರ್ಸ್ ಇದ್ದಾರಲ್ಲ, ನಿಖಿಲ್ ನಿತಿನ್ ಅವ್ರ ತಾಯಿ.
ಹಾಂ
ಅವ್ರು ನನಗೆ ಆವಾಗ ಕರೆ, ನಮ್ಮ ತಾಯಿ ಥರ ಪಾಪ ಅವರು. ಅವ್ರು ನಂಗೆ ಆಗ ಕರೆ ಮಾಡ್ತಾರೆ. ಕರೆ ಮಾಡಿ ಮೊನ್ನೆ ಒಂದು ತುಂಬ ತಮಾಷೆ ವಿಚಾರ ಹೇಳ್ತಿದ್ರು. ಪರಮ್ ನನ್ನೆಲ್ಲ ಏನು ಕೇಳ್ತಿದ್ದಾರೆ ಗೊತ್ತಾ, ಇಲ್ಲೊಂದು ಸಂಗೀತ ಕಚೇರಿಗೆ ಬಂದಿದ್ದೀನಿ, ಏನು ಮೇಡಮ್ ನೀವು ಕಲಾ ಮಾಧ್ಯಮದಲ್ಲಿ ಬರ್ತಾನೆ ಇಲ್ಲ ನೀವು ಅಂತ ಕೇಳ್ತಿದ್ದಾರೆ. ನಾನಂದೆ, ಅದೇನು ರಿಯಾಲಿಟಿ ಶೋನ ಪ್ರತಿದಿನ ಹೋಗಿ ಬರೋಕ್ಕೆ, ಅದು ಇಂಟರ್ವ್ಯೂ, ನನ್ನ ಲೈಫ್ ಬಗ್ಗೆ ಮಾಡಿ ಮುಗಿದೋಯ್ತು, ಅದನ್ನ ನೀವು ಕಲಾ ಮಾಧ್ಯಮದಲ್ಲಿ ಬನ್ನಿ ಮತ್ತೆ ಮತ್ತೆ ಅಂತ.
ಹಾಂ ಓ ಆಮೇಲೆ Okay okay.
25 ಎಪಿಸೋಡ್ ಆಗಿದೆ ಮೇಡಮ್ದು, ಮೋರ್ ದನ್ 25 ಎಪಿಸೋಡ್ಸು. ಏನು ಅಂದರೆ ಅದು ನೋಡಿ, ನಾವು ಅದು ಸಿನಿಮಾ ಅಲ್ಲ, ಧಾರಾವಾಹಿ ಅಲ್ಲ, ಯಾವುದೋ ರೋಚಕ ತಿರುವಿರುವ ಕ್ರೈಮ್ ಥ್ರಿಲ್ಲರ್ ಅಲ್ಲ, ಏನಲ್ಲ, ಸಹಜ ಬದುಕು.
ಇಲ್ಲ, ಹೌದು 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 ಹೌದು.
ಗಣೇಶ್ ಸರ್ ಬದುಕು, ರೇವತಿ ಮೇಡಮ್ ಬದುಕು, BK Shivaram ಬದುಕು.
ಎಸ್, ಅದೇ
ಯಾಕೆ ನೋಡ್ತಾರೆ ಜನ? ಅದು ಆ ಅನುಭವದಲ್ಲಿ ಒಂದು ತೂಕ ಇದೆ, ಆ ಅನುಭವಕ್ಕೊಂದು ಮೌಲ್ಯ ಇದೆ, ಆ ಅನುಭವ ಕೇಳಿ ಕಲಿಯೋಕ್ಕಿದೆ, ಕಲಿತು ಅಳವಡಿಸ್ಕೊಳ್ಳೋಕ್ಕಿದೆ, ಅಳವಡಿಸಿ ಬದುಕನ್ನು ಚಂದ ಮಾಡ್ಕೊಳ್ಳೋಕ್ಕಿದೆ.
ಅದೇ. ಎಸ್,
ಆ ಕಾರಣಕ್ಕೆ ನೋಡ್ತಿದ್ದಾರಲ್ಲ, ಅವ್ರು ದೊಡ್ಡವ್ರು ತಾನೆ.
ನನಗೆ ಒಂದು ಈಗ ಕಲ್ಪನಾ ಬಗ್ಗೆ ಒಂದು ಎಪಿಸೋಡ್ ಮಾಡಬೇಕು ಅಂತ ಒಂದು ಆಸೆ, ಪರಮೇಶಿಗೆ ಅಂತೇಳಿ ಹೇಳ್ಕೊಳ್ಳಿ ಆಸೆ.
ಹ್ಞೂ
ಹೇಗೆ ಮಾಡೋದು? ನಾನು ಗಮನಿಸಿದ್ದು, ನಾನು ನೋಡಿದ್ದು ಅದು ಫಸ್ಟ್ ಇರಬೇಕು ಕಲಾ ಮಾಧ್ಯಮದ ಕಾರ್ಯಕ್ರಮದಲ್ಲಿ. ಕಲ್ಪನೆ ಇಲ್ಲ, ಕಲ್ಪನೆ ಸಂಬಂಧಪಟ್ಟ ಸ್ಟಾರ್ಸ್ಗಳು ಮಾತಾಡೋ ಸ್ಥಿತಿಯಲ್ಲಿಲ್ಲ, ಅಂದರೆ ಕಲಾ ಮಾಧ್ಯಮದ ಜೊತೆ.
ಹ್ಞೂ
ಆಗ ಒಬ್ಬ ಇಸ್ತ್ರಿ ಪೆಟ್ಟಿಗೆ ವ್ಯಕ್ತಿ, ಪೆಟ್ಟಿಗೆಯಲ್ಲಿ ನಿಂತ್ಕೊಂಡು ಇಸ್ತ್ರಿ ಮಾಡುವಂಥ ವ್ಯಕ್ತಿಯನ್ನು ಭೇಟಿಯಾಗಿದ್ದೀರಿ.
ಹ್ಞೂ
ಆತನ ಮೂಲಕ ಎಲ್ಲವನ್ನು ಹೇಳಿಸುವ ತಂತ್ರ ಇದೆಯಲ್ಲ, ನನಗೆ ಎಷ್ಟು ಖುಷಿ ಕೊಡ್ತಂದರೆ, ಏ ತಾರೆಯರು ಯಾರಿಗೆ ಬೇಕು ಅಂತ ಅಂತ ಒಂದು ನಿಲುವಿಗೆ ಬಂದು ಯೋಚನೆ ಮಾಡಲಿಕ್ಕೆ ಶುರು ಮಾಡಿದೆ.
ಹ್ಞೂ
ಈತ ಒಂದಲ್ಲ ಒಂದು ದಿವಸ ಬೆಳೀತಾನೆ, ಖಂಡಿತ ದೊಡ್ಡ ರೀತಿಯಲ್ಲಿ ಬೆಳೀತಾನೆ ಅಂತೇಳಿ ಆವಾಗಲೇ ಮೆಸೇಜ್ ಮಾಡಿದೆ ನಾನು.
ಹೌದು ಸರ್, ಹೌದು ಸರ್.
ಮೆಸೇಜ್ ಇರಬೇಕು.
ಗಣೇಶ್ ಸರ್ ನಮಗೆ ಆ ಎಪಿಸೋಡ್ ನೋಡಿ, ಕಲ್ಪನಾ ಅವ್ರ ಮನೆ ಮುಂದೆ ಐರನ್ ಮಾಡ್ತಾರೆ ಒಬ್ರು ಲೇಡಿ, ಅವ್ರ ಇಂಟರ್ವ್ಯೂ ನೋಡಿ ಸರ್ ನಂಗೆ ಮೆಸೇಜ್ ಮಾಡಿದರು, ಯಾವ 5 ವರ್ಷದಿಂದ.
ಎಸ್, ಹಾಂ, ಆ ಥರ ತಂತ್ರ ಇದೆಯಲ್ಲ. ಮತ್ತು ಕಲ್ಪನನ ಕ್ಲಿಪ್ಪಿಂಗ್ಸ್ ಹಾಕೋದಾಗಲಿ ಅಥವಾ ಫೋಟೋ ಹಾಕೋದಾಗಲಿ, ಸೊ ಆ ಮೂಲಕ ಒಬ್ಬ ಸ್ಟಾರನ್ನು ಪರಿಚಯ ಮಾಡ್ತಾ ಹೋಗುವ ಒಂದು ತಂತ್ರ ತುಂಬ ಇಂಥ ಇದು ಒಂದೇ ಅಲ್ಲ, ಸಾಕಷ್ಟು ಮಾಡಿದ್ದಾರೆ ಪರಮೇಶ್.
ಅಲ್ಲ, ಅದು ಅವ್ರಿಗೆ ಗೊತ್ತಿದೆ ಪ್ರತಿಯೊಂದು. ಯಾಕಂದರೆ ನಮ್ಮ 99.999% ಎಲ್ಲೋ 0.1%ಗೆ ಅಷ್ಟೇ ಅವ್ರು ಸಿಕ್ಕಿಲ್ಲ, ಮಿಕ್ಕಿದ್ದು ಸಿಕ್ಕಿದ್ದಾರೆ.
ಅವ್ರು ನೀವೇ ಮಾಡಿದಾರಲ್ಲ. ಹಾಂ ಹಾಂ ಹಾಂ
ಆ್ಯಂಡ್ ಬಹುತೇಕ ಈ ಥರದ ನೀವಂದ್ರಲ್ಲ Beyondlimits ಅಥವಾ ಅನ್ಟಚ್ಡ್ ಥಿಂಗ್ಸ್ ಇದೆಯಲ್ಲ, ಅದು ನಾವು ಚರ್ಚೆ ಮಾಡೇ ಮಾಡಿರೋದು.
ಹೌದು. ಹಾಂ ಹಾಂ ಹಾಂ
ನಾನು, ನನ್ನ ಪತ್ನಿ, ನಮ್ಮ ಸರ್ರು, ನಾವು ನಮ್ಮ ರಂಗಭೂಮಿ ತಂಡ ಒಂದಿದೆ, ನಿಮ್ಗೆ ಅದ್ರ ಬಗ್ಗೆ ಹೇಳಬೇಕು, ಸಮಷ್ಟಿ ಅಂತ.
ಹಾಂ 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 ಅದು ನಾನು ಅಲ್ಲಿ ಬರ್ತಿದ್ದೆ, ಹೇಳಿ ಹೇಳಿ.
ಹಾಂ, ಸಮಷ್ಟಿ ಅಂತ ರಂಗತಂಡ ಇದೆ.
ಓಕೆ.
ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೋಗೋಕ್ಕೆ ಮೊದಲು ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಹೋಗಿದ್ದೆ 2010ರಲ್ಲಿ.
ಹಾಂ
ಬಟ್ 2004ರಿಂದ ನಾನು ರಂಗಭೂಮಿಲಿದ್ದೇನೆ. ಅಂದರೆ ನನ್ನ ಕಾಲೇಜ್ BCom first year ಏನೋ ಇದ್ದೆ ಅವಾಗ. ಸಮಷ್ಟಿ ಅಂತ ತಂಡ, ಅವ್ರದ್ದೊಂದು ಹವ್ಯಾಸಿ ತಂಡ, ಅಂದರೆ ಬೇರೆ ಬೇರೆ ಕೆಲಸ ಮಾಡ್ತಾರೆ, ಸಂಜೆ ಸೇರ್ಕೊಂಡು ನಾಟಕ ಮಾಡೋದು ಇತ್ಯಾದಿ ಮಾಡ್ತೀವಿ ನಾವು. ಇದು ನಮ್ಮ 25ನೇ ವರ್ಷ ತಂಡದ್ದು. ಆ ತಂಡದ ಒಂದು ಟ್ಯಾಗ್ ಲೈನ್ ಇದೆ. ಅಂದರೆ ಈ ವಿಷನ್ ಮಿಷನ್ ಆಬ್ಜೆಕ್ಟಿವ್ ಅಂತಾರಲ್ಲ, ಆ ಥರದ್ದೊಂದು ಟ್ಯಾಗ್ ಲೈನು ಏನು ಅಂತಂದರೆ, ನಾವೇನು ಮಾಡಬೇಕು ಸಮಷ್ಟಿ ಅಂತಂದಾಗ, we should try untouched place, we should try rare place ಅನ್ನೋದು ಒಂದು ಸಾಲಿದೆ. ಅಂದರೆ ಯಾರು ಮಾಡದಿರುವ ನಾಟಕಗಳನ್ನ ಆದಷ್ಟು ಮಾಡಬೇಕು, ಯಾರು ಇದುವರೆಗೂ ಮುಟ್ಟದೇ ಇರುವಂಥ ಸಬ್ಜೆಕ್ಟ್ಗಳನ್ನ ಮುಟ್ಟಬೇಕು ಅಂತಿದೆ. ಇದು ನನಗೆ ಯಾವಾಗಲೂ ಕಾಡೋದು. ನಮ್ಮ ತಂಡದ ಮುಖ್ಯಸ್ಥರು ರವೀಂದ್ರ ಪೂಜಾರಿ ಅಂತಿದ್ದಾರೆ, ಅವ್ರು ಯಾವಾಗಲೂ ಹೇಳೋರು, ಈ ಅನ್ಟಚ್ಡ್ ನಾವು ಯಾವ್ದಾದ್ರು ನಾಟಕ ರೆಫರ್ ಮಾಡಿ ಇದು ಮಾಡ್ಬಿಟ್ಟಿದ್ದಾರೆ ರೀ, ಅನ್ಟಚ್ಡ್ ಹುಡುಕ್ಬೇಕ್ರಿ ಅಂತೆಲ್ಲ ಹೇಳೋರು. ಅದು ನಂಗೆ ಯಾವಾಗಲೂ ಕಾಡ್ತಿರೋದು, ಅನ್ಟಚ್ಡ್ ಆ್ಯಂಡ್ ಅನ್ಎಕ್ಸ್ಪ್ಲೋರ್ಡ್ ಅಂತ. ಈಗೇನಾಯ್ತು, ಉದಾಹರಣೆಗೆ ಕಲ್ಪನಾ ಮೇಡಮ್ ಥರದವ್ರು ನಾವು ಮಾಡ್ಬೇಕಾದ್ರೆ, ಕಲ್ಪನಾ ಅಂತ ಕಲಾವಿದ ಯಾಕೆ ಬಾ ಅವ್ರ ಅಭಿಮಾನಿ ನಾನು, ಅವ್ರದ್ದು ಬಹುತೇಕ ಸಿನಿಮಾಗಳನ್ನ ನೋಡಿದ್ದೀನಿ ಟಿವಿಗಳಲ್ಲಿ. ಸೊ ಆ ನೋಡಿದಾಗ ಹೇಗಿರ್ಬೇಕು ಈಗ ಬದುಕು, ಆ ಥರ ಎಲ್ಲ ಯೋಚನೆ ಮಾಡ್ತಿದ್ದಾಗ ನಮಗೆ ಕಲ್ಪನಾ ಅವ್ರ ಸಮಾಧಿ ಎಲ್ಲೋ ಇದೆ ಅಂತ ನಿಮ್ಮಂಥ ಪತ್ರಕರ್ತರು ಎಲ್ಲೆಲ್ಲೋ ಬರೀತಿದ್ರು, ಓದ್ ಮರ್ತಿದ್ವಿ ನಾವು. ಆದರೆ ಇಲ್ಲೆಲ್ಲೋ ಇದೆ ಅಂತಂದಾಗ ನಾವು ಹುಡ್ಕೊಂಡು ಹೊರಟಾಗ ಅದೇನು ನಮ್ಮ ಟೈಮ್ ಚೆನ್ನಾಗಿತ್ತು, ಅದೃಷ್ಟ ಇತ್ತು, ಅಥವಾ ನಮ್ಮ ಮಾಸ್ಟರ್ ಆನಂದ್ ಅವ್ರು ಹೇಳೋ ಥರ ಕಲ್ಪನಾ ಅವ್ರ ಆತ್ಮಕ್ಕೊಂದು ಮುಕ್ತಿ ಬೇಕು. ಮಾಸ್ಟರ್ ಆನಂದ್ ಹೇಳ್ತಾರೆ, ಕಲ್ಪನಾ ಅವ್ರ ಆತ್ಮಕ್ಕೆ ಮುಕ್ತಿ ಸಿಕ್ಕಿರ್ಲಿಲ್ಲ, ನೀವು ಆ ಸಮಾಧಿ ಹುಡುಕಿ ಕ್ಲೀನ್ ಮಾಡಿಸಿ ಮುಕ್ತಿ ಕೊಡಿಸಿದ್ರಿ ಅಂತ ಮಾಸ್ಟರ್ ಆನಂದ್ ಹೇಳ್ತಾರೆ ನಮ್ಗೆ ಯಾವಾಗಲೂ.
ಅವರಿಗೆ ಬೇರೆ ರೀತಿಯಲ್ಲಿ ಬೆಳೆದ್ಬಿಟ್ಟಿದ್ದಾರೆ. ಆನಂದ್ ಸಿನಿಮಾ ನಟನಾಗಿ ಉಳಿದಿಲ್ಲ, ಸೀರಿಯಲ್ನಲ್ಲೂ ಇದಲ್ಲ, ಇದು ಆಧ್ಯಾತ್ಮ ದಿಕ್ಕು.
ಹೌದು ಹೌದು, ಆ ಥರ ಹೋಗಿದ್ದಾರೆ ಅವ್ರವ್ರ ದಾರಿ.
ಹಾಂ, ಎಸ್
ಸೊ ಆ ಥರ ನಾವು ಹುಡ್ಕೊಂಡಾಗ ಸಮಾಧಿ ಸಿಕ್ತು. ಆ ಸಮಾಧಿ ಸಿಕ್ಕ ಮೇಲೆ ನಮಗೆ ಅವ್ರ ಕಡೆಯವರೆಲ್ಲ ಸಿಕ್ಕರು ಒಂದಷ್ಟು ಜನ. ನೀವು ಹೇಳಿದಾಗೆ ಅವರ ಇದ್ದ ಮನೆ ಡೇವಿಸ್ ರೋಡ್ ಮನೆ, ಆ ಮನೆ ಮುಂದೆ ಐರನ್ ಮಾಡ್ತಾ ಇದ್ದ ಲೇಡಿ ವಿಶ್ವನಾಥ್, ಆ ಥರದವ್ರು ಸಿಕ್ಕರು.
ಎಸ್, ವಿಶ್ವನಾಥ್ ಅಂತ ಹೇಳಿ.
ಆಮೇಲೆ ಆ್ಯಕ್ಚುಲಿ ನಮ್ಮ ಗುಡಿಗೇರಿ ಬಸವರಾಜ್ ಅವ್ರ ಸಂಚಿಕೆ ಮಾಡಬೇಕಾದ್ರೆ ಗುಡಿಗೇರಿ ಬಸವರಾಜ್ ಅವರ ಮಗ ಸಂಗಮೇಶ್ ಅವ್ರು ನಾವು ಎಂಟ್ರಿ ಮಾಡಿದ್ವಿ ಗುಡಿಗೇರಿಲಿ. ಅವ್ರ ತಂದೆ ಕಂಪ್ನಿಲಿ ಹೇಗೆ ಇವ್ರು ಬರ್ತಿದ್ರು, ಎಲ್ಲಿ ಉಳ್ಕೋತಿದ್ರು, ಲಿಟ್ರಲಿ ಅದನ್ನೆಲ್ಲ ಹೇಳಿದ್ ಏನೇನಾಯ್ತು ಅವತ್ತು, ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋ ದಿನ ಏನಾಯಿತು, ಅದಕ್ಕೆ ಮೊದಲು ಹೇಗೆ ಬರ್ತಿದ್ರು, ಅವ್ರ ಸಂಭಾವನೆ ಎಷ್ಟು, ಇದೆಲ್ಲವನ್ನು ನಾವು ಕವರ್ ಮಾಡ್ತಾ ಬಂದ್ವಿ. ಅವ್ರ ಒಡನಾಡಿಗಳು, ಅವ್ರ ಜೊತೆ ನಾಟಕ ಮಾಡ್ತಿದ್ದಂತಹ ಜಯಲಕ್ಷ್ಮಿ ಪಾಟೀಲ್ ಅವರು, ಅಂಥವ್ರನ್ನೆಲ್ಲ ನಾವು ಮಾತಾಡ್ಸೋಕೆ ಶುರು ಮಾಡಿದ್ವಿ.
ಓಕೆ,
ಅವಾಗ ಅವ್ರ ಬದುಕು ಸಮಗ್ರವಾಗಿ ಸಿಕ್ತು ನಮಗೆ. ಸೊ ಅದೇನಾಯಿತು, ಜನ ಅವ್ರವ್ರೆ ನೋಡಿ ಎಷ್ಟು ಚೆನ್ನಾಗಿದೆ, ಇವ್ರು ಹೇಳಿದ ಸಂದರ್ಶನದ ಈ ಸೀನು, ಇವ್ರು ಹೇಳಿದ ಸಂದರ್ಶನ ಆ ಸೀನು ಹಾಕೊಂಡು ಅವ್ರ ಬದುಕನ್ನ ಅವರೇ ನೀಟಾಗಿ ಒಂದು ಸ್ಕ್ರೀನ್ ಪ್ಲೇ ಮಾಡ್ಕೊಂಡ್ರು. So that way it was a new thing ನೋಡಿ, ಅನ್ಟಚ್ಡ್, ಅನ್ಎಕ್ಸ್ಪ್ಲೋರ್ಡ್.
ಹೌದು ಹೌದು
ಸೊ ಹಾಗಾಗಿ ಆ ಥರದ ಪ್ರಯತ್ನ. ಆಮೇಲೆ ನಾವು ಈ ಸಿನಿಮಾಗಳಿಗೆ ಬಂದಾಗಲೂ ಕೂಡ ಮೊದಲ ವೀಕ್ನೆಸ್ ನಮ್ಮಲ್ಲೇನಿತ್ತು ಅಂದರೆ, ನಮ್ಗೆ ಯಾರೂ ಸ್ಟಾರ್ಗಳು ನಮ್ಮ ಹತ್ರಕ್ಕೆ ಸೇರಿಸ್ತಿರ್ಲಿಲ್ಲ, ಯಾಕಂದ್ರೆ ನಮ್ಮ ಹತ್ರ ಸಬ್ಸ್ಕ್ರೈಬರ್ ಇರಲಿಲ್ಲ.
ಹೌದು,
ಸೊ ನಮ್ಗೆ ಹಾಗಾದ್ರೆ ಪ್ಲ್ಯಾನ್ ಬಿ ಏನು, ತಂತ್ರಜ್ಞರು ಅಥವಾ ಸಿನಿಮಾಗಳಲ್ಲೇ ಕಲಾವಿದರಾಗಿದ್ದು ಅವ್ರನ್ನ ಯಾರು ಇನ್ನೂ ಮಾತಾಡ್ಸೋಕ್ಕೆ ಆಗ್ತಿಲ್ಲ, ತುಂಬ ಅಪರೂಪಕ್ಕೆಲ್ಲೋ ಮಾತಾಡ್ಸಿದ್ದಾರೆ ಅಂತ ಅನ್ನುವ ಕಲಾವಿದರುಗಳು, ಇಂಥವ್ರನ್ನ ಹುಡುಕಕ್ಕೆ ಶುರು ಮಾಡಿದ್ವಿ. ಲೈಟ್ನವರು, ಪ್ರೊಡಕ್ಷನ್ನವರು, ಮೇಕಪ್ನವರು, ಡ್ರೈವರು. ನಮ್ಮ ಮೀಸೆ ಕೃಷ್ಣ ನಿಮ್ಗೆ ಗೊತ್ತಿರಬೇಕು, ಮೀಸೆ ನಿಮ್ಗೆ ಗೊತ್ತಿರಬೇಕು.
ಗೊತ್ತು ಗೊತ್ತು ಗೊತ್ತು. ಹ್ಞೂ
ನಮ್ಮ ಮೀಸೆ ಕೃಷ್ಣಪ್ಪನವರು ಅವರಿಗೆಲ್ಲ ತೀರ್ಕೊಂಡಿದ್ದಾರೆ. ಮೀಸೆ ಕೃಷ್ಣಪ್ಪನವ್ರು ನಾವು ಎಂಟ್ರಿ ಮಾಡಿದ್ವಿ 50 ಎಪಿಸೋಡು. ಒಬ್ಬ ಡ್ರೈವರ್, ಚಾಲಕ, ಕಾರ್ ಚಾಲಕ, ವಿಷ್ಣು ಸರ್ಗೆ ಪರ್ಸನಲ್ ಡ್ರೈವರ್ ಆಗಿದ್ರು, ಅವರು TT ಓಡಿಸ್ತಿದ್ರು ಎಲ್ಲ.
ಓಕೆ,
50 ಎಪಿಸೋಡು ಅವ್ರು ಹೇಳಿದಂಥ ಚಿತ್ರರಂಗದ ಕಾಣದ ಕಥೆಗಳು.
ಹ್ಞೂ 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 ಹೌದು, ಬೇರೆ ರೀತಿಯಲ್ಲಿ ಹೇಳ್ತಾನೆ.
ಈಗ ವಿಷ್ಣು ಸರ್ ಅವ್ರ ಲೈಫ್ ಹೇಳೋದು ಬೇರೆ, ಆದ್ರೆ ವಿಷ್ಣು ಸರ್ ಡ್ರೈವರ್ ಬೇಗ ಹೇಳೋ ಕಥೆ ಬೇರೆ ಅಲ್ಲ.
ಸೊ ಆ ಥರದ್ದು ಒಂದು 50 ಇಂಥವೇನಾಯಿತು, ನಮಗೆ ಹೊಸ ರೀತಿ ಶುರು ಆಯಿತು. ಕೋವಿಡ್ ಟೈಮಲ್ಲಿ ಜನನು ಹೊಸ ಕಂಟೆಂಟ್ ಬೇಕಿತ್ತು ಅವ್ರಿಗೆ, ಹೊಸದು ಯಾವತ್ತು ಎಲ್ರಿಗೂ ಬೇಕು ಬಿಡಿ. ಸೊ ಹಾಗಾಗಿ ಅದು ಹೊಸದಾಯಿತು, ಅಂದರೆ ಅನ್ಟಚ್ಡ್ ಅಂತ ಹೊಸದಾಗ್ತಾ ಬಂತು. ಅದೇನಾಯಿತು, ಕಲಾ ಮಾಧ್ಯಮಕ್ಕೆ ಒಂದು ಬೇರೆ ರೂಪ ಕೊಡ್ತಾ ಬಂತು. ಆಮೇಲೆ ಪ್ರೇಕ್ಷಕರು ನಮ್ಮನ್ನು ಬೆಳೆಸಿದ್ರು. ಪ್ರೇಕ್ಷಕರು ಏನು ಮಾಡಿದ್ರು, ಈಗ ಡ್ರೈವರ್ ಒಬ್ರು ಸಂದರ್ಶನ ಮಾಡಿ ಹಾಕಿದ್ರು, ಏ ಪರಮ್ ಇಲ್ಲೊಬ್ರು ಮೇಕಪ್ನವ್ರು ಇದ್ದಾರೆ ಮಾಡ್ಬೇಕಲ್ಲ, ಅವ್ರವ್ರೆ, ಓ ಇಂಥವ್ರು ಮಾಡ್ತಾರಲ್ಲ, ಈ ಪರಮ್ ಮೇಕಪ್ನವ್ರು ಮಾಡಿ,
ಅದು ಒಂದು ಕೊಂಡಿಯಾಗಿ ಬಿಡ್ತಾರೆ.
ನಾವು ಸುಂಪಲ್ ಅವ್ರು ಹೇಳಿದಂಗೆ ತಗೊಂಡ್ವಿ, ಹೌದಾ ಸರಿ ಬರ್ಕೊಂಡು, ನಾವೆಲ್ಲರೂ ನಂಬರ್ ಕೊಡಿ ನಂಬರ್ ಕೊಡಿ, ಈಗಲೂ ಅಟ್ಟೆ ಕಮೆಂಟ್ ಆಗ್ತಾರೆ ನಂಬರ್ ಕೊಡಿ, ನಾವು ಒಂದೇ ಬೇಡುವುದಷ್ಟೇ, going on, we accepted what came in our way, simple.
ಅಷ್ಟೇ ನಡೀತಾ ಇದೆ. ಈ ಅನ್ಟಚ್ಡ್ ಇದು ಅಂತ ಹೇಳಿದ್ದಲ್ಲ, ನನ್ನ ಜರ್ನಲಿಸಮ್ ಲೈಫ್ ಕೂಡ ಹಾಗೇನೆ. ನಾನು ಯಾವ ತಾರೆ ಹಿಂದೆ ಬೀಳಲಿಲ್ಲ. ದೊಡ್ಡ ದೊಡ್ಡ ನಟರಿಂದ ಎಲ್ಲರೂ ಪರಿಚಯ, ಎಲ್ಲರೂ ನಾನು ಮೊದಲೇ ಹೇಳಿದಾಗೆ ಸಣ್ಣ ಹುಡುಗರಿರುವಾಗ ಅವರ ಪರಿಚಯ ಆಗಿರೋದು, ಅವರ ಹಿಂದೆ ಬೀಳಲಿಲ್ಲ. ನಾನೇ ಅನ್ಟಚ್ಡ್ ಒಂದು ಸಬ್ಜೆಕ್ಟ್ ಏನಂದರೆ, ರಿಟೈರ್ಡ್ ಆಗಿ ಎಲ್ಲೋ ಒಂದು ಕೂತ್ಕೊಂಡಿರ್ತಾರೆ ಒಬ್ಬ ನಟ, ಆ ನಟನನ್ನು ಹುಡ್ಕೊಂಡು ಹೋಗೋದು, ಅದನ್ನು ಅದೇ ಚಲನಚಿತ್ರಗಳು. ಹೋಗುವಾಗ ನಾನು ಒಂದು ಕೆಲಸ ಮಾಡ್ತಾಯಿದ್ದೆ, ಒಬ್ಬ ಪ್ರೊಡ್ಯೂಸರಿಗೆ ಅಥವಾ ಡಿಸ್ಟ್ರಿಬ್ಯೂಟರ್ ಯಾರಿಗೋ ನನ್ನ ಸ್ನೇಹಿತರಿಗೆ ಫೋನ್ ಮಾಡ್ತಾಯಿದ್ದೆ, ನಾನು ಇಲ್ಲಿ ಹೋಗ್ತಾ ಇದ್ದೀನಿ, ಅವರು ತುಂಬ ಆರ್ಥಿಕವಾಗಿ ಕಂಗಾಲಾಗಿದ್ದಾರೆ, ನಿಮ್ಮ ಕಡೆಯಿಂದ ಏನು ಕೊಡಲಿಕ್ಕೆ ಸಾಧ್ಯ ಅಂತ. ನಾನು ಪತ್ರಕರ್ತ, ನನಗೆ ಸಂಬಳ ಸಿಗೋದು ಕಮ್ಮಿ ಇದೆ, ನಾನು ಕೊಡಲಿಕ್ಕೆ ಕೈಯಿಂದ ಸಾಧ್ಯ ಇಲ್ಲ, ನಿಮ್ಮಿಂದ ಸಾಧ್ಯನಾ ಅಂತ. ಸೊ ಹಾಗೆ ಒಂದು ಸೇತುವೆಯಾಗಿ ಹೋಗಿ ಒಂದು 15 ಕೊಡ್ಬೋದು ಸರ್ ಅಂತ ನಾನು ಹೇಳಿದರೆ, ಇಲ್ಲ ಸಣ್ಣ ನಾನು 25 ಕೊಡ್ತೀವಿ ಅಂತೇಳಿ, 50 ಕೊಡ್ತೀವಿ ಅಂತ, 1 ಲಕ್ಷ ಈ ಥರ ಎಲ್ಲ ಕೊಡಲಿಕ್ಕೆ ಬಂದರು. ಸೊ ಅದನ್ನು ಹಿಡ್ಕೊಂಡು ಅವರಿಗೆ ಕೊಡಿಸ್ತಾ ಬಂದೆ. ಸ್ವಲ್ಪ ಬೇರೆ ಏನೋ ಅವರ ಲೈಫ್ ಪೂರ್ತಿ ಬೆಳಗುತ್ತು ಅಂತಲ್ಲ, ಬಟ್ ಆ ಮಟ್ಟಿಗೆ ಅದು ಹೆಲ್ಪಿಗೆ ಬಂತು. ಈ ರೀತಿ ನಾನು ಇದನ್ನು ಬೆಳೆಸ್ಕೊಂಡಿದ್ದೆ. ನನಗೆ ಹಾಗೆ ನೋಡಿದರೆ ಪರಮೇಶ್ವರ್ ರವಿ ಮಾಡುವ ಕೆಲಸ ಇದೆಯಲ್ಲ, ಅದು ಇನ್ನೊಂದು ರೀತಿಯಲ್ಲಿ ಅದೇ ಕೆಲಸ ಮಾಡ್ತಾ ಇರೋದು.
ಹೌದು, ನಾವು ಹಾಗೆ ಲೆಕ್ಕ ಹಾಕಿದರೆ ಇತ್ತೀಚೆಗೆ ನಾವು ಸಿನಿಮಾದವ್ರಿಗೆ ಸಹಾಯ ಮಾಡೋದ್ರಿಂದ ಶುರು ಮಾಡಿದ್ದು. ಅಂದರೆ ನಂಗೆ ತುಂಬ ಜನ ಕೇಳ್ತಾರೆ ಯಾಕೆ ಮಾಡ್ಬೇಕಿದೆಲ್ಲ. ಈಗ ನಾವು ನಮ್ಮ ಅಶ್ವಥ್ ನಾರಾಯಣ್ ಅಂತ ಒಬ್ಬರು ಕಲಾವಿದರಿದ್ರು, ರಾಜ್ಕುಮಾರ್ ಅವ್ರ ಸಿನಿಮಾಗಳಲ್ಲಿ ಪುರೋಹಿತರ ಪಾತ್ರ ತುಂಬ ಮಾಡ್ತಿದ್ರು ಅವರು.
ಹೌದು ಹೌದು
ಅವ್ರು 90 ವರ್ಷ ಬದುಕಿ ತೀರ್ಕೊಂಡ್ರು, ತುಂಬ ದುರ್ಮರಣ ಆಯಿತು ಬಿಡಿ ಪಾಪ. ಆ ಬದುಕು ಯಾರಿಗೂ ಬರಬಾರ್ದು. ಆ್ಯಂಡ್ ನಾನು ಈ ಮೂಲಕ ಹೇಳೋದೇನು ಅಂತಂದರೆ, ನಿಮಗೆ ಎಷ್ಟೇ ಆದಾಯ ಬರ್ತಿರಲಿ, 1 ರೂಪಾಯಿ ಬರಲಿ, 1 ಕೋಟಿ ರೂಪಾಯಿ ಬರಲಿ, 1000 ಕೋಟಿ ಬರಲಿ, ದಯವಿಟ್ಟು not every day is Sunday, ಪ್ರತಿದಿನ ಭಾನುವಾರ ಆಗೋಕ್ಕೆ ಸಾಧ್ಯ ಇಲ್ಲ. ಒಂದು 10 ರೂಪಾಯಿ ಸಾವಿರ ಎತ್ತಿಟ್ಕೊಳ್ಳಿ ಕಷ್ಟದ ದಿನಕ್ಕೆ ಅಂತ. ಯಾಕಂದರೆ ಕೈ ನಡೀತಿರ್ಬೇಕಾದ್ರೆ, ಮೈಯಲ್ಲಿ ಶಕ್ತಿ ಇರಬೇಕಾದ್ರೆ ಹೀಗಿರುತ್ತೆ ಅಂತ ಅನ್ಸೋದು ಸಹಜ ಇರಬಹುದು. ಆದರೆ ಒಂದು 10 ಪೈಸೆ ಎತ್ತಿಟ್ಕೊಂಡಾಗ ಅದು ನಿಮ್ಮನ್ನು, ನಿಮ್ಮ ಕೈ ನಡೀದೇ ಇರುವಾಗ, ದೇಹ ಸಪೋರ್ಟ್ ಮಾಡದೇ ಇದ್ದಾಗ, ಕುಟುಂಬ ಕೆಳಗೆ ಬಿದ್ದಾಗ, ಮಾನಸಿಕ ಕುಗ್ಗಿದಾಗ ಅದು ನಿಮ್ಮನ್ನು ಕಾಪಾಡುತ್ತೆ. ನಮ್ಮನ್ನು ಈಗ ಜಸಿ ನಾವು ಸರ್, ನಮಗೆ ಸೋಷಿಯಲ್ ಮೀಡಿಯಾ ಅನ್ನೋದೊಂದಿದೆ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅನ್ನೋ ಒಂದು ಸೆಗ್ಮೆಂಟ್ ಇದೆ ಅಂತ ಏನೂ ಗೊತ್ತಿಲ್ಲದೆ ಸೋಷಿಯಲ್ ಮೀಡಿಯಾಗೆ ಬಂದಿರೋರು ನಾವು. ನಮ್ಮ ಅಜ್ಞಾನವೇ ನಮ್ಮ ಶಕ್ತಿ, ನಾವು ಅದನ್ನೇ ಮಾತಾಡ್ತಿರ್ತೀವಿ. ತುಂಬ ನಮ್ಗೆ ಏನು ಗೊತ್ತಿಲ್ಲ. ನಮಗೆ ಗೌರಿ ಶಕ್ತಿ ಇದಾರಲ್ಲ, ನಿಮ್ಗೆ ಗೊತ್ತು, ಗೌರಿ ಶಕ್ತಿ ಪತ್ರಕರ್ತರು ಅವ್ರಂತಿರ್ತಾರೆ, ಪರಮ್ ನಮಗೆ ನಮ್ಮ ಈ ಜರ್ನಲಿಸಮ್ ಟ್ರೈನಿಂಗಲ್ಲಿ ಏನೇನೋ ಹೇಳ್ಕೊಟ್ಟಿರ್ತಾರೆ, ನೀವು ಸಂದರ್ಶನಕ್ಕೆ ಹೀಗೆ ರೆಡಿ ಇರಬೇಕು, ಹೀಗೆ ಮಾಡಬೇಕು, ಹೀಗೆ ಮಾತಾಡಬೇಕು ಹಾಗೆ ಅಂತ.
ಹೌದು ಹೌದು ಹಾಂ ಹಾಂ
ಆಮೇಲೆ ನಿಮ್ಮ ಇಂಟರ್ವ್ಯೂ ಮಾಡೋ ಜಾಗ ಹೇಗಿರಬೇಕು ಅಂತ ನಮ್ಗೆ ಏನೂ ಗೊತ್ತಿಲ್ಲ. ಅದು ನಾವೇನು ಮಾಡ್ತೀವಿ, ನಮ್ಮ ಹತ್ರ ಇರೋದೇ ಒಂದು ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನಮ್ಮ ರವಿ ಇಟ್ಕೊಂಡು ನೋಡ್ತಾವ್ರಲ್ಲ, ಇವರೇ ಕ್ಯಾಮ್ರಾಮನ್ನು, ಅದೇ ಹಳೆ ಮೈಕ್ ನಮ್ಮವು, ಹೋಯ್ತೀವಿ ಹಿಂಗೆ ಒಂದು ಸ್ವಲ್ಪ ಕಪ್ ಕಪ್ ಮುಖ ಹಾಕೊಂಡು ಹಳೆ ಬಟ್ಟೆ ಹಾಕೊಂಡು ನಮ್ಮ ಜನ ಬೈತಾರೆ. ಇನ್ನು ನೆಟ್ಟಿಗೊಂದು ನನ್ನ ಮೊನ್ನೆ ಹಾಂಗ್ಕಾಂಗಿಗೆ ಹೋಗಿದ್ದೆ, ಅಲ್ಲಿ ಇದೇ ಟಿ ಶರ್ಟ್ ಹಾಕೊಂಡು ಹೋಗಿದ್ದೆ. ಇವ್ನು ಯಾವ ದೇಶಕ್ಕೆ ಹೋದ್ರೆ ಇವ್ನು ಬಟ್ಟೆ ಚೇಂಜ್ ಆಗಲ್ಲ, ಒಂದು ಡ್ರೆಸ್ ಸೆನ್ಸ್ ಇಲ್ಲ ಅಂತ. ನಂಗೆ ಏನು ನಂತರ ಇರೋವೇ ಅವು.
So getting my point. So ಆ ಥರದ್ದು ನಾವು ಅನ್ಫಾರ್ಮಲ್ ಆಗಿ ಮಾಡ್ತಿರ್ತೀವಿ. ಹಾಗಾಗಿ ಗೌರಿ ಶೆಟ್ಟಿ ಅದಂತಾರೆ, ಪರಮ್ ನೀವು ಮಾಡ್ತಿರೋ ಇಂಟರ್ವ್ಯೂನ ನಾವು ಚರ್ಚೆ ಮಾಡ್ತಿರ್ತೀವಿ ಪತ್ರಕರ್ತರ ರೀತಿಯಲ್ಲಿ, ಯಾವ ವಲಯಕ್ಕೆ ಸೇರಿಸ್ಬೇಕು ಇದನ್ನ ಅಂತ. ನಾನು ಕಾಂಪ್ಲಿಮೆಂಟಾಗಿ ತಗೋತೀನಿ. ಯಾಕಂದ್ರೆ ನಿಮಗೆ ಸಿಕ್ಕಿದ ಕಡೆ ಮಾಡ್ಬಿಡ್ತೀರಿ, ಸಿಕ್ಕಿದ ಕಡೆ ಆದ್ರೆ ಸ್ಟೋರಿ ಚೆನ್ನಾಗಿರುತ್ತೆ.
ಓಕೆ.